ಮೆಂಬರ್ ಅಂತ ಪ್ರೀತಿಯಿಂದ ಹೇಳ್ತಾ ಇದ್ದಾರೆ, ಮನೆ ಮಗಳು ಅನ್ನೋ ಥರ ಶಿವಣ್ಣ ಹೇಳ್ತಾ ಇದ್ದಾರೆ.
ಹಾ, ಅವ್ರು ಅವ್ರು ಹೇಳಿದ್ರು ಅನು ಮದುವೆ ಮಾಡಿಸೇ ಮಾಡಿಸ್ತೀನಿ ಅಂತ ಹೇಳ್ಬಿಟ್ಟು. ಸೊ ಆ ಅವ್ರು ಮುಂಚೆನೇ ಇವ್ರನ್ನ ನೋಡಿದ್ರು, ಇವರಿಬ್ರು ಶಬರಿಮಲೆಗೆ ಒಟ್ಟಿಗೆ ಹೋಗಿದ್ರು ಅಲ್ಲ ರೋಷನ್? ಸೊ ಅವ್ರು ಅವಾಗ ಒಟ್ಟಿಗೆ ಹೋಗಿದ್ರು. ಅದಾದ ನಂತರ ಫಸ್ಟು ನಾನು ಅಣ್ಣನಿಗೆ ಪರಿಚಯ ಮಾಡಿಕೊಟ್ಟಿದ್ದು. ಅಂದರೆ ಇವತ್ತು ಸಾಕಷ್ಟು ಒಳ್ಳೆ ಹೃದಯವಂತರು ಬಂದಿದ್ದಾರೆ. ಫಸ್ಟ್ ಟೈಮ್ ನಾವೆಲ್ಲೂ ರಚಿತಾ ಅವರು ಯಾವ ಕಾರ್ಯಕ್ರಮಕ್ಕೂ ಯಾವ ಫಂಕ್ಷನ್ಗಳಿಗೆ ಹೋಗೋದೇ ಇಲ್ಲ. ಇವತ್ತು ನಮ್ ನನಗೆ ನಂಬಕ್ಕಾಗಿಲ್ಲ ರಚಿತಾ ಅವ್ರು ಬಂದು ನಮಗೆ ಬ್ಲೆಸ್ ಮಾಡಿದ್ದಾರೆ ಅಂತ. ಅವರು ಕೊರಗಜ್ಜ ಸ್ವಾಮಿನ ತುಂಬ ಬಿಲೀವ್ ಮಾಡ್ತಾರೆ, ನಾವು ತುಂಬ ಬಿಲೀವ್ ಮಾಡ್ತೀವಿ. ಅಜ್ಜನೇ ಇವತ್ತು ಅವ್ರನ್ನ ಕಳಿಸಿದಷ್ಟು ಖುಷಿ ನನಗೆ ಆಯಿತು.
ಸೊ
ಮತ್ತೆ ಪರದೆ ಮೇಲೆ ನೋಡ್ಬೇಕಲ್ಲ ಮ್ಯಾಮ್, ಇವಾಗ ಜನಕ್ಕಿರುತ್ತೆ ಮತ್ತೆ ಯಾವಾಗ ಅನುಶ್ರೀ ಶುರು ಮಾಡಿ ಸೂಪರ್.
ನಾಡಿದಿಂದ ನನ್ನ ಕೆಲಸ ಶುರು.
ಅನುಶ್ರೀ ಅವರೇ, ಅನು ಮೇಡಮ್,
ಮದುವೆ ಒಂದು ಜೀವನದ ಚಿಕ್ಕ ಭಾಗ ಅಷ್ಟೇ. Of course it's very important, but ಕೆಲಸನೂ ಇಂಪಾರ್ಟೆಂಟ್. ಅವರು ಕೆಲ್ಸಕ್ಕೆ ಹೋಗ್ಬೇಕು ನಾಡಿದಿಂದ.
ಅನು ಮೇಡಮ್, ಇವಾಗ ಮದ್ವೆನ ಸಿಂಪಲ್ ಆಗೇ ಮಾಡಿದ್ರಿ ಅಂತ ಹೇಳ್ತಿದ್ರೆ, ಈಗ ಅಭಿಮಾನಿಗಳು ಕಾಯ್ತಿರ್ತಾರೆ, ರಿಸೆಪ್ಷನ್ ಏನಾದ್ರು ಅಭಿಮಾನಿಗಳು?
ಇಲ್ಲ, ನಮ್ ನಮಗೆ ಇದು ತುಂಬ ಸರಳ ವಿವಾಹ ಬೇಕಾಗಿತ್ತು. ಅಷ್ಟೂ ಸರಳ ನಮ್ಮ ಕೈಲಿ ಮಾಡೋಕ್ಕಾಗಿಲ್ಲ. ಸಿಮ್ ಸರಳಕ್ಕಿಂತ ಒಂಚೂರು ಮೇಲಾಗಿ ಒಂದು ಮಾಡಿದ್ದೀವಿ ಅಲ್ವಾ?
ನಿಮ್ಗೆ ಅಷ್ಟೊಂದು ಇಷ್ಟ ಇದ್ರೆ ಯಾಕೆ ಮೇಡಮ್ ಮಂತ್ರ ಮಂಗಲ್ಯ ಥರ ಸಿಂಪಲ್ ಆಗಿ ಮದುವೆ ಆಗ್ಬೇಕು ಅಂತ ಭಾಳ ಆಸೆ ಇತ್ತಂತೆ ನಿಮ್ಗೆ?
ಆ ನನಗೆ ಮಂತ್ರಮಾಂಗಲ್ಯ ಆಗ್ಬೇಕಂತ ಬಹಳ ಆಸೆ ಇತ್ತು. ಆ್ಯಕ್ಚುಲಿ ನಾವು ಜಾಗ ಎಲ್ಲ ನೋಡ್ಕೊಂಡು ಬಂದಿದ್ವಿ. ಬಟ್ ಏನಂದರೆ ಅವ್ರದ್ದು ಕೆಲವೊಂದು ರೂಲ್ಸ್ ಇದೆ, ಇಷ್ಟೇ ಜನರ ಒಳಗಡೆ ನಾವು ಮಾಡಬೇಕಂತ. ಬಟ್ ನಮ್ಮ ಫ್ಯಾಮಿಲಿಯನ್ನು ಸೇರಿಸಿದಾಗ ಸ್ವಲ್ಪ ಜನ ಜಾಸ್ತಿ ಆದಾಗ ನಾವು ಆ ರೂಲ್ಸ್ನ ಬ್ರೇಕ್ ಮಾಡೋಕ್ಕೆ ನಮ್ಗೆ ಇಷ್ಟ ಇರಲಿಲ್ಲ. ಬಟ್ ಇದು ಆಲ್ಮೋಸ್ಟ್ ಮಂತ್ರಮಾಂಗಲ್ಯ ಥರಾನೇ, ಇದು ನಮ್ಮ ತುಳುನಾಡು ಸ್ಟೈಲಲ್ಲಿ ನಾವು ಮದುವೆ ಆಗಿದ್ದೀವಿ. I think ಬನ್ನಿ ಎಲ್ಲ ಊಟ ಮಾಡಿ.
Roshan sir, ನಿಮ್ ಬಿಸ್ನೆಸ್ ಬಗ್ಗೆ ನೀವು ತುಂಬಾ ದೊಡ್ಡ ಕೋಟ್ಯಾಧಿಪತಿ ಅಂತೆಲ್ಲ ಯೂಟ್ಯೂಬ್ ಅಲ್ಲೆಲ್ಲ ತುಂಬಾ ಟ್ರೆಂಡಿಂಗ್ ಆಗ್ತಿದೆ. ಆಕ್ಚುಲಿ ರೋಷನ್ ಅವರು ಏನ್ ಮಾಡ್ಕೊಂಡಿರೋದು, ಏನ್ ಹೇಳ್ತೀರಾ ಆ ಒಂದು ಕ್ವಶನ್?
ಇಲ್ಲ, ನಾನು I T ಫರ್ಮಲ್ಲಿ ವರ್ಕ್ ಮಾಡ್ತಿದ್ದೀನಿ. So I am not a ಕೋಟ್ಯಾಧಿಪತಿ anything. So I work for an I T company.
ಕೋಟ್ಯಾಧಿಪತಿ ಇಲ್ಲ, ಬಟ್ ಅವನ ಹೃದಯವಂತಿಕೆಯಲ್ಲಿ ಅವನ ಕೋಟ್ಯಾಧಿಪತಿ ಇರ್ತಾರೆ ಅವ್ರು ಅಷ್ಟೇ.
ಹೊರಗಡೆ ತುಂಬಾ ಕೋಟ್ಯಾಧಿಪತಿ, ಆರ್ನೂರು ಕೋಟಿ ಒಡೆಯ ಅಂತ ಎಲ್ಲ ಇದೆ.
ನೀವ್ ಹಾಕಿರೋದು
ರೋಷನ್ ಅವರೇ,
ಇಲ್ಲ ಮ್ಯಾಮ್, ನಾನು ಸ್ಟೋರಿ ಇಲ್ಲ.
ಅಲ್ಲ, ಒಂದಿನ ಆ ಥರ ಆಗ್ಲಿ, ಅವ್ರು ಮುನ್ನೂರು ಕೋಟಿ ಅಂದಂಗೆ ಆಗ್ಲಿ.
ರೋಷನ್ ಅವರೇ,
ಹೌದೌದು.
ಆರ್ನೂರು ಕೋಟಿ ಮುನ್ನೂರು ಕೋಟಿ ಎಲ್ಲ ಇದೆ, ಅದಕ್ಕೆ ಒಂದು ಕ್ಲಾರಿಫೈ ಮಾಡಿ.
ಯಾವ್ದು ರೋಷನ್,
ಇಲ್ಲ ಸರ್.
ಒಂಬೈನೂರು ಕೋಟಿ ಅಂತಲೂ ನೋಡ್ದಂಗಿತ್ತು.
ನೀವೇ ಹಾಕಿದ್ದು.
ಅನುಶ್ರೀ ಮೇಡಮ್, ಈ ಒಂದು ಕ್ಷಣನ ಹೆಂಗೆ ಎಂಜಾಯ್ ಮಾಡಿದ್ರಿ, ಜೊತೆಗೆ ಭಾವುಕ ಕ್ಷಣಕ್ಕೂ ಒಳಗಾದ್ರಿ ಇದು?
ಇವ್ರ ಇವರೇ ಹಾಕ್ಬಿಟ್ಟು ಏನ್ ಯಾ ಅಂದರೆ ಮದುವೆ ಅನ್ನೋದು ಎಲ್ಲ ಹೆಣ್ಣಿನ ಒಂದು ಕನಸು ಅಲ್ವಾ ಸರ್? ಆ ಕನಸು ಇವತ್ತು ಬಹಳ ತಡವಾಗಿದ್ರು ಕೂಡ ಸರಿಯಾದ ವ್ಯಕ್ತಿ ಜೊತೆ ಆಗೋದು ಬಹಳ ಇಂಪಾರ್ಟೆಂಟು. ಏನಂದರೆ ಎಲ್ಲರೂ ಕೇಳ್ತಾಯಿದ್ರು, ಏನಕ್ಕೆ ಇಷ್ಟು ಸಿಂಪಲಾಗಿ ಮದುವೆ ಆಗಿದ್ರೆ, ಎಷ್ಟು ಪ್ರೈವೇಟಾಗಿ ಮದುವೆ ಆಗಿದ್ದೀರಾ ಅಂತ ಹೇಳಿ. ನಾವು ಮದುವೆ ಹೇಗೆ ಆಗ್ತೀವಿ ಅನ್ನೋದು ಇಂಪಾರ್ಟೆಂಟ್ ಅಲ್ಲ, ಆ ಮದುವೆಯಲ್ಲಿ ನಾವಿಬ್ಬರು ಹೇಗೆ ಬದುಕ್ತೀವಿ ಅನ್ನೋದು ಬಹಳ ಇಂಪಾರ್ಟೆಂಟು. ಸೊ ಮದುವೆ ಒಂದು ದಿನದ ಸಂಭ್ರಮ ಆದರೆ ಜೀವನ ಪರ್ಯಂತ ನಮಗೊಂದು ಜವಾಬ್ದಾರಿ ಇದೆ, ಒಬ್ರಿಗೊಬ್ರು ಜೊತೆಯಾಗಿರೋದು. ಸೊ ಅದನ್ನು ನಾವು ತುಂಬ ಜವಾಬ್ದಾರಿಯಿಂದ ನಿಭಾಯಿಸಬೇಕು ಅಂತ ಇದ್ದೀವಿ. ಸೊ ಅದಕ್ಕೆ ನೀವೆಲ್ಲರೂ ಬಂದು ಆಶೀರ್ವಾದ ಮಾಡೋದಕ್ಕೆ ತುಂಬ ಹೃದಯದ ಧನ್ಯವಾದಗಳು. ಮತ್ತೆ ವೇದಿಕೆಗಳಲ್ಲಿ, ಇವೆಂಟ್ಗಳಲ್ಲಿ ನಿಮ್ಮನ್ನು ಭೇಟಿ ಮಾಡೋಣ.
ಮೇಡಮ್, ಅದೇ
ಬನ್ನಿ ಊಟಕ್ಕೆ ಹೋಗೋಣ.
ಸರ್ ಅವರ ಕೈ ರುಚಿ ಕೈ ರುಚಿ ಬಗ್ಗೆ
ಮೇಡಮ್, ಈಗ ನಿರೂಪಣೆಗೆ ಬ್ರೇಕ್ ಹಾಕಿ ಹೊಸ ಮನ್ವಂತರ ಅಂತ ಹೇಳಿದ್ರೆ ಹೊಸ ಮನ್ವಂತರದ ಕನಸುಗಳು ನಿಮ್ಮ ಹತ್ರ ಹೇಗಿದೆ?
ಇಲ್ಲ, ನಿರೂಪಣೆಗೆ ನಾನು ಬ್ರೇಕ್ ಹಾಕಿಲ್ಲ.
ಆಯ್ತು, ಅಂದ್ರೆ ಒಂದ್ ರೀತಿ ಹೊಸ ಮನ್ ಹೊಸ ಮನ್ವಂತರದ ಕನಸುಗಳು ಏನು ನಿಮ್ದು ಅಂತ?
ಏನಿಲ್ಲ, ಚೆನ್ನಾಗಿ ಜೀವನ ಚೆನ್ನಾಗಿ ನಡ್ಸ್ಕೊಂಡು ಹೋಗೋಣ ಸರ್ ಅಂತ ದೊಡ್ಡ ದೊಡ್ಡ ಆಸೆಗಳು ಏನಿಲ್ಲ ನಮಗೆ.
ಮೇಡಮ್ ಹೇಳ್ತಿದ್ರಿ ಸರ್ ಕೈ ರುಚಿ ಬಗ್ಗೆ ಮಾತನಾಡ್ತಿದ್ರಿ, ತರುಣ್ ಅವ್ರು ಅದೇ ವಿಷಯ ಹೇಳಿದ್ರು, ನಮಗೂ ಅವ್ರು ಮಾಡೋ ಬಿರಿಯಾನಿ ಸಿಕ್ಕಾಪಟ್ಟೆ ಇಷ್ಟ.
ರೋಷನ್? ಹೌದು, ಅವರು ಕೋಟ್ಯಾಧಿಪತಿ ದುಡ್ಡಂತಲ್ಲ, ಅವ್ರ ಕೈ ರುಚಿಯಲ್ಲಿ ಅವ್ರ ಕೋಟ್ಯಾಧಿಪತಿ. ಇಲ್ಲ, ಅವ್ರಿಗೆ ಪ್ಯಾಷನ್ ಅಡುಗೆ ಮಾಡೋದು ಅವ್ರಿಗೆ ತುಂಬ ಇಷ್ಟ ಆ್ಯಂಡ್ ನನಗೆ ತಿನ್ನೋದು ತುಂಬ ಇಷ್ಟ. ನಾನು ಮಾಡ್ತೀನಿ ಅಡುಗೆ.
ನಿಮ್ಗೋಸ್ಕರ ಯಾವ ಡಿಶ್ ಮಾಡಿದ್ರು?
ಯಾರು, ನಾನಾ? ರೋಷನ್ ಯಾವುದು first? Biryani, biryani, fish fry ಎಲ್ಲ ಮಾಡ್ತಾರೆ.
Coastal food,
ಬರುತ್ತೆ ಅವ್ರಿಗೆ?
ತುಳು ಅರ್ಥ ಆಪುಂಡು.
ಅರ್ಥ ಆಪುಂಡು.
ಆಯ್ ಕೊಂಕಣಿ ಪಾತೇರ್ನು.
ಸುಖ ದಾಂಪತ್ಯಕ್ಕೆ ಯಾರ್ಯಾರು ಯಾವ ರೀತಿ ಸಲಹೆ ಕೊಟ್ಟರು ನಿಮಗೆ?
ಆ, ಈಗ ಜಸ್ಟ್ ಇನ್ನೂ ಐದು ನಿಮಿಷ ಆಗಿರೋದು ಮದುವೆ ಆಗಿ, ಈಗಲೇ ಸಲಹೆ ಎಲ್ಲ ಏನಿಲ್ಲ.